ಎಲ್ರು ಹೇಗಿದ್ದೀರಿ ಎಲ್ರು? ಇವತ್ತು ನಮ್ ಕಾರ್ಯಕ್ರಮ ನೋಡಕ್ಕೆ ಎಲ್ರು ಬಂದಿದ್ದೀರೇನ್ರಿ? ಎಷ್ಟು ಉತ್ಸುಕದಿಂದ ಇದ್ದೀರಾ? ತೋರಿಸ್ರಿ ನಿಮ್ ಚಪ್ಪಾಳೆ ಮೂಲಕ. ಎಲ್ಲ ಹುಲಗಂಚಿ ಗ್ರಾಮದ ಜನರಿಗೆ ಈ ದಿನ ನಮ್ಮ ತಂಡವು ಡೆಂಗ್ಯೂ ಬಗ್ಗೆ ತಮ್ಮಲ್ಲಿ ಅರಿವು ಮೂಡಿಸಲು ಒಂದು ಬೀದಿ ನಾಟಕ ಪ್ರಸ್ತುತಪಡಿಸುತ್ತಿದ್ದೇವೆ. ತಾವೆಲ್ಲ ಉತ್ಸುಕದಿಂದ ಕುತೂಹಲದಿಂದ ಕಾಯ್ತಿದ್ದೀರಾ? ಬರಲಿ ಜೋರಾದ ಚಪ್ಪಾಳೆ.
ಬೆಂಗಳೂರಿನ ಪಿಜಿ ವಿದ್ಯಾರ್ಥಿಗಳಿಂದ ಡೆಂಗು ಹಾಗೂ ಮದ್ಯವ್ಯಸನ ಮುಕ್ತ ಸಮಾಜ ಕಟ್ಟಲು ಬೀದಿ ನಾಟಕ ಮೂಲಕ ಜಾಗೃತಿ ಸಂದೇಶ.
ಈಗ ಮತ್ತೊಂದು ತಂಡ ಬೀದಿ ನಾಟಕದ ಮೂಲಕ ಡೆಂಗ್ಯೂ ಬಗ್ಗೆ.
ಮಾನ್ವಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಕ್ಷೇತ್ರ ಶಿಕ್ಷಣ ಇಲಾಖೆಯ ಮನವಿ ಮೇರೆಗೆ ಸಿರವಾರ ಪಟ್ಟಣದ ಸರ್ಕಾರಿ ಎಲ್ಕೆಜಿ ಶಾಲೆಯ ತರಗತಿ ಕೊಠಡಿಗಳಲ್ಲಿ ಉಚಿತವಾಗಿ ಗೋಡೆಗಳಿಗೆ ತರಕಾರಿ, ಹಣ್ಣು ಹಂಪಲು, ಪ್ರಾಣಿ ಪಕ್ಷಿಗಳ ಚಿತ್ರಗಳನ್ನು ಮತ್ತು ಹೆಸರನ್ನು ಬಿಡಿಸುವ ಕೆಲಸವನ್ನು ಸಂತ ಜೋಸೆಫ್ ವಿಶ್ವವಿದ್ಯಾಲಯದ ಬೆಂಗಳೂರಿನ ವಿದ್ಯಾರ್ಥಿಗಳು ಮಾಡಿದರು. 3 ದಿನಗಳ ಕಾಲ ಹಳ್ಳಿ ಜೀವನ ಮತ್ತು ಪರಿಸರ, ಸರ್ಕಾರಿ ಶಾಲಾ ಮಕ್ಕಳ ಶೈಕ್ಷಣಿಕ ವ್ಯವಸ್ಥೆ ಕಾಣಲು ಬಂದಿರುವ ಇವರುಗಳು ತಮ್ಮ ಪಠ್ಯಗಳ ಚಟುವಟಿಕೆಗೆ ತಕ್ಕಂತೆ ಪ್ರಾಯೋಗಿಕ ಕಾರ್ಯಕ್ರಮಗಳನ್ನು ಗುರುವಾರ ಹಮ್ಮಿಕೊಂಡಿದ್ದರು. ಮಾನ್ವಿ ತಾಲೂಕಿನ ಜಾಗೀರ್ಪನ್ನೂರು ಆರಂಭದಲ್ಲಿ ಬರುವ ಮೂದುಗುಂಟ ಹಳ್ಳದಲ್ಲಿ ರಸ್ತೆ ದುರಸ್ತಿಗೆ ಶ್ರಮದಾನ ಮಾಡಿದರು. ಅದೇ ರೀತಿ ಸಂಜೆ ಸಿಂಧನೂರು ತಾಲೂಕಿನ ಗೋನ್ವಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲಗುಂಚಿ ಗ್ರಾಮದಲ್ಲಿ ಲೋಯಲಾ ಸಮಾಜ ಸೇವಾ ಕೇಂದ್ರ ಮಾನ್ವಿ ಮತ್ತು ಲೋಯಲಾ ಸಮಾಜ ಸೇವಾ ಕೇಂದ್ರ ಜಾಗೀರ್ ಪನ್ನೂರ್ ಹಾಗೂ ಆರೋಗ್ಯ ಕೇಂದ್ರ ಜಾಗೀರ್ ಪನ್ನೂರ್ ಹಾಗೂ ಸಂತ ಜೋಸೆಫ ವಿಶ್ವವಿದ್ಯಾಲಯ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ವಿವಿಧ ಸಾಮಾಜಿಕ ಕಾರ್ಯಕ್ರಮಗಳನ್ನು ಗುರುವಾರ ಹಮ್ಮಿಕೊಂಡಿದ್ದರು.
ಏನ್ರಿ ಎಲ್ಲಂದ್ರಲ್ಲಿ ಕಸ ಎಸಿತೀರಾ? ಸ್ವಲ್ಪನೂ ಜವಾಬ್ದಾರಿ ಇಲ್ಲ ನಿಮ್ಗೆ. ಹೋಗಿ ಕೊಟ್ಟಿಗೆಯಲ್ಲಿ ನೀರ್ ನಿಂತಿದೆ, ಹೋಗಿ ಕ್ಲೀನ್ ಮಾಡ್ರಿ. ಅಯ್ಯೋ ಬಿಡು ಮಾರೈತಿ, ನಾಳೆ ಮಾಡುವ, ನಾಳೆ ನಾಳೆ ಎಂದು ವಾರಗಟ್ಲೆ ಮಾಡ್ತಿದ್ದೀರಾ. ಛೇ, ಇವ್ರು ಏನ್ ಹೇಳಿದ್ರು ಕೇಳಲ್ಲ. ನನ್ಗೆ ಅಡುಗೆ ಮನೇಲಿ ಕೆಲ್ಸ ಇದೆ ಗುರು, ನಾನಂತೂ ಹೋಗ್ತೀನಿ. ದೃಶ್ಯ 2, 4 ಸೊಳ್ಳೆಗಳ ಕಾಟ. ಕಸವನ್ನು ಇವ ಕಸದ ತೊಟ್ಟಿಯಲ್ಲಿ ಹಾಕೋದೇ ಇಲ್ಲ. ಮನೆಯ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡೋದಿಲ್ಲ. ಬೇಜವಾಬ್ದಾರಿಯಾದ ಮನುಷ್ಯ.
ದೃಶ್ಯ 3, 2 ದಿನದ ನಂತರ ಬೆಳಿಗ್ಗೆ. ಕುಕ್ಕುಡುಕೂಕು. ಅಯ್ಯೋ ದೇವ್ರೆ, ಏನಾಯ್ತ್ರಿ ನಿಮ್ಗೆ? ನಿನ್ನೆಯಿಂದ ಜ್ವರ, ಶೀತ, ನೆಗಡಿ, ಮೈಕೈ ನೋವು, ಸುಸ್ತು. ಡಾಕ್ಟ್ರನ್ನ ಕರ್ದಿದ್ದೀನಿ, ಇರ್ರಿ. ಯಾಕ್ರಿ ಹಿಂಗ್ ಮಾಡ್ತಿದ್ದೀರಾ? ಟಕ್ ಟಕ್. ಡಾಕ್ಟ್ರೆ ಬನ್ನಿ, ಡಾಕ್ಟ್ರೆ ಬನ್ನಿ, ನೋಡಿ ಇವ್ರನ್ನ. ನಿನ್ನೆಯಿಂದ ಜ್ವರ, ಶೀತ, ನೆಗಡಿ, ಏನ್ ಮಾಡ್ಲಿ ಡಾಕ್ಟ್ರೆ ನಾನು? ತಡೀರಮ್ಮ, ನೋಡ್ತೀನಿ. ನೋಡಮ್ಮ, ಇವನು ನೋಡ್ತಿದ್ರೆ ಯಾಕೋ ಇವನಿಗೆ ಡೆಂಗು ಇರಂಗ್ ಕಾಣ್ತಿದೆ. ಅಯ್ಯೋ ದೇವ್ರೆ, ಏನ್ ಡಾಕ್ಟ್ರೆ ಹೇಳ್ತಿದ್ದೀರಾ? ಡೆಂಗ್ಯೂನ? ನಾನು ಈ ದಡ್ಡ ನನ್ ಮಗನ್ಗೆ ಹೇಳ್ತಾನೆ ಇದ್ದೆ ಕಸವನ್ ತೆಗ್ದಾಕು ಅಂತ. ಈ ದಡ್ಡ ನನ್ ಮಗ ನನ್ ಮಾತೇ ಕೇಳಲ್ಲ ಅಂತಾನೆ ಡಾಕ್ಟ್ರೆ. ನಾನು ಏನ್ ಮಾಡ್ಲಿ ಡಾಕ್ಟ್ರೆ? ಚಿಂತೆ ಮಾಡಬೇಡಿ, ನಾನು ಔಷಧಿನ ಕೊಡ್ತೀನಿ. ಹಾಗೆ ನಾನು ಹೇಳುವ ಕೆಲವೊಂದು ಸೂಚನೆಗಳನ್ನ ಪಾಲೈಸಿ. ನೋಡಿ, ನಿಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛತೆಯನ್ನ ಕಾಪಾಡಿ, ನಿಂತಿರುವ ನೀರನ್ನು ಸಂಗ್ರಹಿಸಬೇಡಿ, ಹಾಗೆ ಸೊಳ್ಳೆ ಬೇಲಿಗಳನ್ನು ಉಪಯೋಗಿಸಿ, ಓಡೋಮಾಚ್ ಹಚ್ಚಿಸಿಕೊಳ್ಳಿ. ಈ ಮಳೆಗಾಲದಲ್ಲಿ ಡೆಂಗ್ಯೂ ಸೊಳ್ಳೆಗಳು ಬಹಳ ಇರುತ್ತದೆ, ಹಾಗಾಗಿ ನೀವು ಎಚ್ಚರಿಕೆಯಿಂದ ಇರಬೇಕು. ಈ ತರ ಸೊಳ್ಳೆ ಪರದೆಗಳನ್ನು ಹಾಕಿ ಡೆಂಗ್ಯೂವಿಂದ ಎಚ್ಚರಿಕೆಯಿಂದ ಇರಿ. ಅಯ್ಯೋ ದೇವ್, ಇವ್ರನ್ನ ಕಡಿಯೋಕೆ ಆಗ್ತಾ ಇಲ್ಲ. ಏನು ಇವ್ನು ಸೊಳ್ಳೆ ಬೇಲಿ ಹಾಕೊಂಡಿದ್ದಾನೆ, ಇವ್ನು ಹೇಗೂ ಕಡಿಯೋಕೆ ಆಗ್ತಾ ಇಲ್ಲ. ನಿಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛತೆಯನ್ನ ಕಾಪಾಡಿ ಹಾಗೂ ನಿಂತಿರುವ ನೀರನ್ನು ಸಂಗ್ರಹಿಸಬೇಡಿ. ಡೆಂಗ್ಯೂ ಎಂಬ ಮಹಾಮಾರಿ ಕಾಯಿಲೆಯಿಂದ ಎಚ್ಚರಿಕೆಯಿಂದಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ.
ಹುಲಗುಂಚಿ ಗ್ರಾಮದಲ್ಲಿ ಡೆಂಗು ಜ್ವರ ತಡೆಗಟ್ಟಲು ಸುತ್ತಮುತ್ತಲೂ ಉತ್ತಮ ಪರಿಸರವನ್ನು ಕಾಪಾಡಿಕೊಳ್ಳಬೇಕು. ಎಲ್ಲೆಂದರಲ್ಲಿ ಕಸವನ್ನು ಹಾಕುವುದರಿಂದ ಸೊಳ್ಳೆಗಳು ಹರಡುತ್ತವೆ. ಮದ್ಯವ್ಯಸನದ ದುಷ್ಪರಿಣಾಮ ಹಾಗೂ ಮದ್ಯವ್ಯಸನ ಮುಕ್ತ ಸಮಾಜ ಕಟ್ಟಲು ಬೀದಿ ನಾಟಕ ಮೂಲಕ ಸಾಮಾಜಿಕ ಸಂದೇಶ ಸಾರುವ ಹಾಗೂ ಮಕ್ಕಳ ಪಾಲಕರು ತಮ್ಮ ಮಕ್ಕಳಿಗೆ ಉತ್ತಮ ಶಿಕ್ಷಣ ಹೊಂದಲು ಏನೆಲ್ಲ ಕ್ರಮಗಳನ್ನು ಮಾಡಬೇಕು ಹಾಗೂ ಒತ್ತಡದ ಜೀವನದಲ್ಲಿ ಮಹಿಳೆಯರಲ್ಲಿ ಮತ್ತು ಮಕ್ಕಳಿಗೆ ರಕ್ತಹೀನತೆ ಕಾಯಿಲೆ ಕುರಿತು ಅರಿವು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು, ಸಂಜೆ ಹುಲಗುಂಚಿ ಗ್ರಾಮದ ಗ್ರಾಮಸ್ಥರಿಗೆ ಸೇರಿಸಲು ಸಂತ ಜೋಸೆಫರ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳಿಂದ ಸಿನಿಮಾ ಗೀತೆಗೆ ಸಾಮೂಹಿಕ ನೃತ್ಯ ಮತ್ತು ಜಾಗೃತಿ ಕಾರ್ಯಕ್ರಮಗಳ ಬಗ್ಗೆ ಬೀದಿ ನಾಟಕವನ್ನು ಪ್ರದರ್ಶನ ಮಾಡಿದರು.
ಜಿಂಕೆ ಮರೀನಾ, ನೀ ಜಿಂಕೆ ಮರೀನಾ, ನೀ ಜಿಂಕೆ ಮರೀನಾ, ನೀ ಜಿಂಕೆ ಜಿಂಕೆ ಮರೀನಾ.
భూమి ಮೇಲೆ ನಾನಿಲ್ಲ, ಮನಸ್ಸು ಕೈಗೆ ಸಿಕ್ಕಿಲ್ಲ. ಭೂಮಿ ಮೇಲೆ ನಾನಿಲ್ಲ, ಮನಸ್ಸು ಕೈಗೆ ಸಿಕ್ಕಿಲ್ಲ. ನೋಡ್ತಾಳವಳು ಮನೆ ಕಾಟಾಳವಳು, ನೋಡ್ತಾಳವಳು ಮನೆ ಕಾಟಾಳವಳು. ಜಿಂಕೆ ಮರೀನಾ, ನೀ ಜಿಂಕೆ ಮರೀನಾ, ನೀ ಜಿಂಕೆ ಮರೀನಾ, ನೀ ಜಿಂಕೆ ಜಿಂಕೆ ಮರೀನಾ.
ನನ್ನ ಮನಸ್ಸಲ್ಲಿರೋ ಚಿತ್ರನ, ನೀನೇ ನನ್ನ ಮನಸ್ಸಲ್ಲಿರೋ ಚಿತ್ರನ, ಬರೆದು ಯಾರೋ ಇಂಥ ಒಳ್ಳೆ ಚಿತ್ರನ. ನೀನ್ ನಂಗೆ ಕೈ ಕೊಟ್ರೆ ನಾ ಚಿತ್ರನ, ನಿನ್ ಹಾಗೆ ನಿನ್ ಪ್ರೀತಿ ವಿಚಿತ್ರನ.
అబ్బాయి మనసునే అమ్మాయి లాగేసి కలకడలా నొక్కేస్తే ఏమైతాది?
రాయే రాయే నా రాకాసే నువ్వే బయటేసి అట్టా గోపేసే.
రారో రారో నా శివకాశి అగ్గిరాజేసి సిగ్గు చేస్తే.
చెట్టు మీద మ్యాంగోలో నువ్వెంత చక్కగున్నావే,
చాకులాంటి పిల్లాడే ఎంత షార్పుగున్నాడే.
చాకొచ్చి మ్యాంగో కోస్తే టాపులేసిపోతే, కన్నే కొట్టావంటే టాపులేసిపోతే, ముద్దే కొట్టావంటే
టాపులేసిపోతే, చెయ్య కొట్టావంటే టాపు టాపు టాపులేసిపోతే.
ಲಿಂಗಪ್ಪ ಒಬ್ಬ ಬೇಜವಾಬ್ದಾರಿಯ ಮನುಷ್ಯ. ತನ್ನ ಹೆಂಡತಿಗೆ ಸಹಾಯ ಮಾಡುವುದನ್ನು ಬಿಟ್ಟು ಆಕೆಗೆ ಕೆಲಸವನ್ನು ಹೆಚ್ಚಿಸುತ್ತಿದ್ದನು. ರಂಗಮ್ಮನ ಮಕ್ಕಳು ಬಹಳ ತೀಟ್ಲೆ. ಅವರ ಅಮ್ಮನಿಗೆ ಕೆಲಸ ಮಾಡಲೇ ಬಿಡುತ್ತಿರುವುದಿಲ್ಲ.
हेलो,
ಇದರಿಂದ ಬೇಸತ್ತ ರಂಗಮ್ಮ ಮಕ್ಕಳಿಗೆ ತಿಳಿ ಹೇಳಿ ಕಳುಹಿಸಿದಳು.
उलीगुंची में हूँ। हाँ, गाड़ी रुको मारो, उलीगुंची उलीगुंची।
ಹುಡುಗರು ತನ್ನ ಅಪ್ಪನ ಬಳಿ ಹೋಗುತ್ತಾರೆ. ಅಪ್ಪ ಅಪ್ಪ ಅಪ್ಪ, ನಮ್ಮನ್ನು ಆಚೆ ಕರ್ಕೊಂಡು ಹೋಗಪ್ಪ.
हाँ, घर में इधर
ಏಯ್ ಹೋಗ್ರೋ, ಯಾವಾಗೂ ಇದೆ ನಿಮ್ದು, ನಂಗೆ ಬೇರೆ ಕೆಲಸ ಇದೆ.
तुम्हारे घर में
ಅವರ ತುಂಟಾಟಕ್ಕೆ ಬೈಗುಳ ತಿಂದ ಮಕ್ಕಳು ಅಳತೊಡಗಿದರು.
जाओ ना कचरे वहाँ पर।
ಇವರ ಕೂಗನ್ನು ಕೇಳಿದ ಪಕ್ಕದ ಮನೆ ಮಂಗಮ್ಮ ಬೇಗನೆ ಓಡಿ ಬರುತ್ತಾಳೆ.
यहाँ तो 20 किलोमीटर है कदे, 20 किलोमीटर है कदे।
ಏಯ್ ಯಾಕ್ರು, ಯಾಕೆ ಅಳ್ತಾ ಇದ್ದೀರಾ? ಸುಮ್ಮನೆ ಇರಿ. ಎಲ್ಲಿ ನಿಮ್ಮವ್ವ?
हाँ
ಅವ್ವ ಅಡಿಗೆ ಮನೇಲಿ ಐತಿ.
हाँ से 20 किलोमीटर तो।
ಯಾಕೆ ರಂಗಮ್ಮ, ಯಾಕೆ ಇಷ್ಟು ಕೆಲಸ ಮಾಡ್ತಿದ್ಯಾ?
हो,
ರೆಸ್ಟ್ ತಗೊಳ್ಳೋದಲ್ಲ. ನಾನು ಸಾರು ತಂದಿದ್ದೀನಿ, ಊಟ ಮಾಡು. ಅಯ್ಯೋ ಸುಮ್ಮನಿರು ಮಂಗಮ್ಮ, ಎಷ್ಟು ಕೆಲಸ ಇದೆ ನೀನೇ ನೋಡ್ತಿದ್ಯಾ, ನಾನು ಎಲ್ಲಿ ರೆಸ್ಟ್ ಮಾಡೋದು ಹೇಳು.
ये रिकॉर्ड कर रहा हूँ, बाद में कर।
ಈ ವೇಳೆ ಹಾಲಿನಲ್ಲಿ ಮಕ್ಕಳು ಗೊಂಬೆಗಾಗಿ ಕಿರ್ಚಾಡುತ್ತಿರುತ್ತಾರೆ. ಏಯ್ ಯಾಕ್ರೋ ಕಿರಿಸ್ತಾ ಇದ್ದೀರಾ, ಸುಮ್ಮನೆ ಇರಿ. ಏ ಏ ರಂಗಮ್ಮ, ಏನಾಯ್ತು? ಎದ್ದೇಳು ಎದ್ದೇಳು, ಎತ್ರು ಬನ್ನಿ ಆಸ್ಪತ್ರೆ ಕರ್ಕೊಂಡು ಹೋಗೋಣ. ಡಾಕ್ಟ್ರೇ ಡಾಕ್ಟ್ರೇ, ಏನಾಯ್ತು ನೋಡಿ, ಈಕೆ ತಲೆ ಸುತ್ತಿ ಬಿದ್ದಿದ್ದಾಳೆ. ಮಲಗಿಸಿ ಮಲಗಿಸಿ, ನೋಡುತ್ತೀನಿ, ಏನಾಯ್ತು ಹೇಳಿ ಸ್ವಲ್ಪ. ಡಾಕ್ಟ್ರೇ, ಬೆಳಗ್ಗಿಂದ ಕೆಲಸ ಮಾಡ್ತಾನೇ ಇದ್ರು, ಏನಾಯ್ತೋ ಗೊತ್ತಿಲ್ಲ, ದಿಢೀರಂತ ತಲೆ ಸುತ್ತಿ ಬಿದ್ರು. ಹೌದಾ, ಸರಿ ನೋಡ್ತೀನಿ ರೀ. ನರ್ಸ್ ಬಾಮ್ಮ ಇಲ್ಲಿ, ತೋ ಈ ಸ್ಲಿಪ್ಪಲ್ಲಿರೋ ಮಾತ್ರೆಗಳನ್ನೆಲ್ಲ ತಗೋಬಾ. ಸರಿ ಡಾಕ್ಟ್ರೇ. ತಾಳಮ್ಮ, ನೀನ್ ಈ ಮಾತ್ರೆಗಳು ತಗೋಬಾ. ಅಯ್ಯೋ ಪಾಪ, ಇವರಿಗೂ ನಂತರನೇ ಆಗಿದೆ ಅನ್ಸುತ್ತೆ, ಏನಾಯ್ತೋ ವಿಚಾರಿಸ್ತೀನಿ. ಏನಾಯ್ತು ರೀ, ಯಾಕಿಷ್ಟು ಆಯಾಸದಿಂದ ಇದ್ದೀರಾ? ಅಯ್ಯೋ ಯಾಕೋ ಗೊತ್ತಿಲ್ಲ ಕಣ್ರಿ, ಬೆಳಗಿಂದ ಸುಸ್ತು, ತಲೆನೋವು, ತಲೆ ಸುತ್ತು ಬೇರೆ. ನೋಡಿ, ನಿಮಗಿರೋ ಈ ತಲೆ ಸುತ್ತು, ಸುಸ್ತು, ತೂಕ ಇಳಿಕೆ, ಕಣ್ಣು ಮಂಜು ಎಲ್ಲ ಪರಿಶೀಲಿಸಿದಾಗ ನಿಮಗೂ ಅವರ ಥರನೇ ಅನೇಮಿಯಾ ಆಗಿದೆ. ನೋಡಿ, ಇವಾಗ ಇದನ್ನೆಲ್ಲ ಕಮ್ಮಿ ಮಾಡೋದಕ್ಕೆ ಜಾಸ್ತಿ ಕೆಲಸ ಮಾಡಬೇಡಿ, ಸಮಯಕ್ಕೆ ತಕ್ಕಾಗಿ ಆರೋಗ್ಯವಾದ ಊಟ ಮಾಡಿ ವಿಶ್ರಾಂತಿ ಪಡೆಯಿರಿ. ನಿಮ್ಮ ಆರೋಗ್ಯ ನಿಮ್ಮ ಕಡೆ ಇದೆ, ಅವಾಗ ನೀವು ಇವ್ರ ಥರನೇ ಆರಾಮವಾಗುತ್ತೀರ.
ನೋಡಿ ಜನರೇ, ಸಮಯಕ್ಕೆ ತಕ್ಕಾಗಿ ಆರೋಗ್ಯವಂತ ಊಟ ಮಾಡಿ, ಸಮಯಕ್ಕೆ ವಿಶ್ರಾಂತಿ ತೆಗೆದುಕೊಳ್ಳಿ, ಅನೇಮಿಯದಿಂದ ಮತ್ತು ಲೋ ಬಿಪಿಯಿಂದ ದೂರವಿರಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸಂತ ಜೋಸೆಫರ್ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರು ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು.
ಅವ್ರು ಹೆಂಗೆ ಇರ್ತಾರ, ಅವ್ರು ಯಾವ ಯಾವ ಹಬ್ಬ ಮಾಡ್ತಾರ, ಇದ್ರ ಬಗ್ಗೆ ನಮ್ಗೆ ಚೆನ್ನಾಗಿ ವಿವರಿಸಿ ಹೇಳಿದರು. ಅದ್ರಾದ್ಮೇಲೆ ಮಕ್ಕಳಂತೂ ನಮ್ಗೆ ಕೂಡ ಆಟ ಆಡಿದ್ರು. ಮತ್ತು ನಾವಿಲ್ಲೇ ಒಂದು ಹಳ್ಳಿಯಲ್ಲಿ ಒಂದು ಜೀವನ ಹೆಂಗಿರುತ್ತೆ ಅದ್ರ ಬದಲು ನಾವು ತಿಳ್ಕೊಂಡಿವಿ. ಮತ್ತು ನಮಗೆ ಒಂದು ಕಲಿಯೋಕ್ಕೆ ಒಂದು ದೊಡ್ಡ ಅವಕಾಶ ಇದ್ದಂಗೆ ಇತ್ತು ರೀ ಇದು. ಅದ್ರ ಸಲುವಾಗಿ ನಮಗೆ ಭಾಳ ಚೆನ್ನಾಗಿ ಅನ್ನಿಸ್ತು. ಮತ್ತು ಮತ್ತೆ ಬರೋಕ್ಕೂ ನಮಗೆ ಇಷ್ಟ ಆಗತ್ತೆ ರೀ ಹುಡುಗರದ್ದು.
ಏನು ಬೀದಿ ನಾಟಕಗಳು ಮಾಡಿದ್ರಲ್ಲ, ಏನು?
ಬೀದಿ ನಾಟಕ ಅಂದರೆ ನಮಗೆ ಏನಿತ್ತು ಕಿ ಈಗ ಎಲ್ಲರಿಗೂ ಒಂದೊಂದೊಂದು ಒಂದು ಊರಿನಲ್ಲಿ ಎಂಥ ಎಂಥ ಸಮಸ್ಯೆ ಇರುತ್ತೆ ಮತ್ತು ಯಾವ ಸಮಸ್ಯೆಗಳ ಬಗ್ಗೆ ನಮಗೆ ಮಂದಿಗೆ ತಿಳಿಸೋದಿದೆ, ಅದ್ರ ಬಗ್ಗೆ.
ಈ ಕಾರ್ಯಕ್ರಮದಲ್ಲಿ ಲೋಯಲಾ ಸಮಾಜ ಸೇವಾ ಕೇಂದ್ರ ಸಂಸ್ಥೆಯ ನಿರ್ದೇಶಕರಾದ ಫಾದರ್ ಡಾನ್ ಲೋಬೋ, ಸಿಬ್ಬಂದಿಗಳಾದ ರವೀಂದ್ರ ಜಾನೇಕಲ್, ಮರಿಯಪ್ಪ ಜಾಗೀರ್ ಪನ್ನೂರ್, ಬಸವರಾಜ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಚುನಾಯಿತ ಸದಸ್ಯರು, ಗ್ರಾಮದ ಮುಖಂಡರು, ಶಾಲಾ ವಿದ್ಯಾರ್ಥಿಗಳು, ಶಿಕ್ಷಕರು, ಸಂತ ಜೋಸೆಫ್ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು, ಉಪನ್ಯಾಸಕರು ಇದ್ದರು.